ನಮಸ್ಕಾರ, ನಾನು ಮಲ್ಯ ಬಾಗಲಕೋಟ್.
ನಾನು ನೀಲಮ್ಮ.
ನಾವ್ ಇವತ್ತು ಬಂದೇವಿ ಜಿ ಕನ್ನಡದಾಗ ಹೊಸ ಶೋ ಸ್ಟಾರ್ಟ್ ಆಗೈತಿ, ಅದು ನಾವು ನಮ್ಮೂರ್ ಅಂತೇಳಿ.
ಮಲ್ಲಯ್ಯ ಹಿರೇಮಠ ಹಾಗೂ ಅವರ ಧರ್ಮಪತ್ನಿ ನೀಲವ್ವ.
ಈ ದಸರಾ ಹಬ್ಬದಲ್ಲಿ ಬೊಂಬೆಗಳ ತರ ಇದ್ದೀರಾ ನೀವಿಬ್ರು.
ಯೂಟ್ಯೂಬ್ ವಿಡಿಯೋಗೆ ಹೆಲಿಕಾಪ್ಟರ್ನೇ ತಂದುವಂತ ಮನುಷ್ಯ. ನಿಮ್ಮ ದೊಡ್ಡ ಕುಟುಂಬದ ಬಗ್ಗೆ ಹೇಳಿ.
ಸಾಳಗುಂದಿ ಅಂತೇಳಿ ಸರ್. ಕೃಷ್ಣ ಮೇಲ್ದಂಡೆ ಯೋಜನೆ ಬಂದ್ಮ್ಯಾಗ ಊರಿಗೆ ಊರ ಮುಳುಗ್ತಿ ಸರ್ ಪೂರ. ಕಳ್ಕೊಂಡಿದ್ದು ಬರೀ ಹೊಲ ಮನೆ ಅಷ್ಟೇ ಅಲ್ಲ ಸರ್, ನಮ್ಮ ಸಂಬಂಧಗಳನ್ನು ಕಳ್ಕೊಂಡಿವಿ.
ನಮ್ಮ ಇಡೀ ಉತ್ತರ ಕರ್ನಾಟಕನ ಆಲದ ಮರ ಆಗ್ಯದಾರ್ರಿ ಅವ್ರು. ಶರಣ್ ಸರ್, ನಾವೆಲ್ಲರೂ ಉತ್ತರ ಕರ್ನಾಟಕದವ್ರು ಒಂದು ಡಾನ್ಸ್ ಮಾಡೋದು.
ನಾವು ಹೆಲಿಕಾಪ್ಟರ್ನ ಕರ್ಸಿರೋರ್ನೇ ಕರ್ಸಿದ್ವಿ.
ಯಾವ ಲೆವೆಲ್ಗೆ ನಮ್ಗೆ ಎಕ್ಸೈಟ್ಮೆಂಟ್ ಐತಂತಂದ್ರ ಬಹಳ ಕ್ಯೂರಿಯಸ್ ಆಗಿ ಕಾಯಕತ್ತೀವಿ.
ನಿಮ್ಮ ಫ್ಯಾಮಿಲಿನ ಒಂದು ಪದದಲ್ಲಿ ಡಿಸ್ಕ್ರೈಬ್ ಮಾಡೋದಾದ್ರೆ ಏನಂತ ಡಿಸ್ಕ್ರೈಬ್ ಮಾಡ್ತೀರಾ?
Happy family. ಜಗಳ ಇರುತ್ತಾ ಎಲ್ಲ ಇರುತ್ತೆ, ಅದ್ರೊಳಗೂ ಒಂಥರ ಹ್ಯಾಪಿ ಇರುತ್ತೆ.
ಜಗಳ ಇರ್ಲಿಕ್ಕಂದ್ರೆ ಫ್ಯಾಮಿಲಿನ ಅನ್ಸಂಗಿಲ್ರಿ. ಕಷ್ಟನೂ ಬೇಕು ಸುಖನೂ ಬೇಕಲ್ಲ.
ನೀವು ಹಿರಿಯರಿಂದ ಕಲ್ತ್ಕೊಂಡ್ ಬಂದಿರೋಂಥ ಒಂದು ಆ ಬುದ್ಧಿ ಮಾತನ್ನ ನೀವು ನಿಮ್ಮ ಮಗಂಗೂ ಹೇಳ್ಕೊಡೋದಾದ್ರೆ ಅದು ಏನಾಗುತ್ತೆ?
ಖಾಲಿ ಕುಂದ್ರಬೇಡ್ರಿ, ಒಟ್ಟ ಏನ್ರ ಕೆಲಸ ಮಾಡ್ಕೋತೀರಿ ಅಂತೇಳಿ.
ಯಾರಿಗಿ ಏನು ಕೆಟ್ಟದಾಗಿ ಮಾತಾಡ್ಬೇಡ್ರಿ, ಚೆನ್ನಾಗಿ ಮಾತಾಡ್ರಿ.
ಈ ಕಾರ್ಯಕ್ರಮ ನಿಮಗೆ ಹೆಂಗೆ ಸ್ಪೆಷಲ್ ಅಂತ ಅನ್ಸುತ್ತೆ?
ಭಾಳ ಖುಷಿ ಆಗತ್ತೆ, ಯಾಕಂದ್ರೆ ಅದ್ ಮರ್ತ್ ಬಿಟ್ಟಿದ್ದೇವೆ ಅಂತ ಅನ್ಸುತ್ತೆ ನಾವು ಈ ಕೆಲಸದಾಗ. ಯಾಕಂದ್ರೆ ನಾವು ಸ್ವಲ್ಪ ನಮ್ಮ ಹಳ್ಳಿ ಬಿಟ್ಟ ಮತ್ತು ಒಂದ್ ಸ್ವಲ್ಪ ಸಿಟಿ ಕಡೆ ಸೆಟ್ ಆಗ್ಬಿಟ್ಟಿವಿ. ವಾಪಸ್ ನಾವು ಹಳ್ಳಿ ಒಳಗೆ ಹೋದಾಗ ಸ್ವಲ್ಪ ಭಾಳ ದುಃಖನ ಆತ್ರಿ, ಮರ್ತೇವನಪ್ಪ ನಮ್ಮ ರೂಟ್ನ ಅಂತೇಳಿ. ಬಟ್ ಈ ಶೋದಿಂದ ಮತ್ತೆ ಹೊಳ್ಳಿ ಆ ನೆನಪುಗಳು ನಮ್ಗೆ ಕಾಡ್ತಾವ್ರಿ. ಮತ್ತೆ ಹೊಳ್ಳಿ ಅಲ್ಲಿಗೆ ಬಹುಶಃ ಮತ್ತೊಂದ್ಸಲ ಹೋಗಿ ಬರೋದು ಮಾಡ್ತಾ ಇರ್ತೀವಿ. ಆಮೇಲೆ ನನ್ನ ಒಂದು ಯೂಟ್ಯೂಬ್ ಫ್ಯಾಮಿಲಿ ಆಯ್ತು, ಇನ್ಸ್ಟಾ ಫ್ಯಾಮಿಲಿ ಆಯ್ತು, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋದು ಏನಂತಂದ್ರೆ, ಇದು ಹೊಸ ಥರದ ಎಕ್ಸ್ಪೀರಿಯನ್ಸ್. ಆಮೇಲೆ ನಿಮಗೆಲ್ಲ ಹಳೆ ನೆನಪು ಕಾಡುತ್ತಾ ಅಂತ ಅನ್ನೋ ಒಂದು ಭರವಸೆ ಐತಿ. ಅಂಥ ಒಂದು ಹಳೆ ಒಂದು ಕಾಲಘಟ್ಟಕ್ಕೆ ಒಯ್ಯುವಂಥ ಶೋ ಇದೆ. ಎಲ್ಲರೂ ಮಿಸ್ ಮಾಡ್ಲಾರ್ದನ ನಾವು ನಮ್ಮೂರು ಅನ್ನೋ ಕಾರ್ಯಕ್ರಮನ ತಪ್ಪದೆ ನೋಡಿ.
ತಪ್ಪದೆ ನೋಡಿ.